ಪ್ರತಿ ವರ್ಷದಂತೆ ಈ ವರ್ಷವೂ ಎಂಪಿ ಸಿಲ್ಕ್ ಮಂಗಳೂರಿನ ಜನತೆಗೆ ಖುಷಿ ಸುದ್ದಿಯನ್ನ ಹೊತ್ತು ತಂದಿದೆ. ಬಹುನಿರೀಕ್ಷಿತ ದಸರಾ ಹಾಗೂ ದೀಪಾವಳಿ ಸೇಲ್ ಪ್ರಾರಂಭಿಸಿದೆ. ಅತಿ ಕಡಿಮೆ ಬೆಲೆ, ಇದು ನಮ್ಮ ಗ್ಯಾರಂಟಿ ಎಂಬ ಧ್ಯೇಯ ವಾಕ್ಯದೊಂದಿಗೆ ಮಂಗಳೂರು ನಗರದಲ್ಲಿ ಹಲವಾರು ವರ್ಷಗಳಿಂದ ಮಂಗಳೂರಿನ ಜನತೆಗೆ ಕಡಿಮೆ ಬೆಲೆಗೆ ಉತ್ತಮ ಗುಣಮಟ್ಟದ ವಸ್ತುಗಳನ್ನ ಮಾರಾಟ ಮಾಡ್ತಾ ಬಂದಿರುವಂತಹ ಎಂಪಿ ಸಿಲ್ಕ್ಸ್ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದು, ಈ ವರ್ಷ ಬಹುನಿರೀಕ್ಷೆಯ ದಸರಾ ಹಾಗೂ ದೀಪಾವಳಿ ಸೇಲನ್ನ ಮತ್ತೊಮ್ಮೆ ಹೊತ್ತು ತಂದಿದ್ದು, ಯಾವುದೇ ಒಂದು ಬಟ್ಟೆಯನ್ನ ಕೊಂಡಲ್ಲಿ ಮತ್ತೊಂದನ್ನ ಉಚಿತವಾಗಿ ನೀಡ್ತಿದ್ದು, ಶೇಕಡ 50ರಷ್ಟು ನೇರ ಮಾರಾಟ. ಇದರ ಜೊತೆಗೆ ಮದುವೆ, ನಿಶ್ಚಿತಾರ್ಥ, ಉಪನಯನ ಹೀಗೆ ಇನ್ನಿತರ ಶುಭ ಸಮಾರಂಭಗಳಿಗೆ ಸಿಲ್ಕ್ ಸಾರಿ, ಕಂಚಿ ಸಾರಿ, ಧರ್ಮಾವರಂ ಸಾರಿ, ವೆಡ್ಡಿಂಗ್ ಸಾರಿಗಳು ಕಡಿಮೆ ಹೋಲ್ಸೇಲ್ ಬೆಲೆಯಲ್ಲಿ ಕೊಡ್ತಾ ಇದೆ. ಯಾವುದೇ ಶುಭ ಸಮಾರಂಭಗಳ ವಸ್ತ್ರ ಖರೀದಿಗೆ ಎಂಪಿ ಸಿಲ್ಕ್ಸ್ ಉತ್ತಮ ಎನ್ನುವ ಹಾಗಿದೆ. ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ, ಗಣೇಶೋತ್ಸವ, ದಸರಾ ನೇಮೋತ್ಸವ ಹೀಗೆ ಹಲವಾರು ಕಾರ್ಯಕ್ರಮಗಳಿಗೆ ಬಂಟಿಂಗ್ಸ್, ಫ್ಲಾಗ್, ಸನ್ಮಾನ ಶಾಲ್ಸ್, ಸನ್ಮಾನ ಪೇಟ, ಕೇಸರಿ ಶಾಲ್, ತುಳುನಾಡ ಶಾಲ್ಗಳು ಹಾಗೆ ವಿವಿಧ ಶಾಲಾ ಕಾಲೇಜಿನ ಯೂನಿಫಾರ್ಮ್ಗಳು ಕೂಡ ಇಲ್ಲಿ ಲಭ್ಯ ಇದೆ.
ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ದೀಪಾವಳಿ ಮತ್ತು ದಸರಾದ ಪ್ರಯುಕ್ತವಾಗಿ ನಮ್ಮ ಶಾಪಲ್ಲಿ ಒಂದು ಬಿಗ್ ಡಿಸ್ಕೌಂಟ್ ಸೇಲ್ ಅಂತ ಹಾಕಿದ್ದೇವೆ. ಈ ದಸರಕ್ಕೆ ಬೇಕಾಗುವಂಥ ಮಕ್ಕಳಿಗೆ ಆಗಲಿ, ಫ್ಯಾಮಿಲಿ ಅಥವಾ ಸ್ಯಾರೀಸ್, ಜೆಂಟ್ಸ್ ವೇರ್ ಇದೆಲ್ಲ ಉಂಟಲ್ಲ, ಈಗ ನೇರ 50% ಆಫ್ ಮಾಡಿ ಕಸ್ಟಮರಿಗೆ ಕೊಡ್ತಾ ಇದ್ದೇವೆ. ಸಾಧಾರಣ ದೇಶಾದ್ಯಂತ ಸಂಗ್ರಹಿಸಿದಂಥ ಸಿಲ್ಕ್ ಸಾರಿ ಆಗಲಿ, ಜೆಂಟ್ಸ್ ವೇರ್ ಇದ್ದು pant, shirt, Surat item, Bombay item ಮಕ್ಕಳಿಗೆಲ್ಲ, ಇದೆಲ್ಲ ಬರೀ ಕನಿಷ್ಠ ಬೆಲೆಗೆ ಈಗ ನಮ್ಮ ಶಾಪಲ್ಲಿ ಸೇಲಿಗೆ ಅಂತ ಇಟ್ಟಿದ್ದೇವೆ. ನಮ್ಮಲ್ಲಿ ವಿಶೇಷತೆ ಏನಂತ ಹೇಳಿದರೆ, ಈಗ ಯಾವುದೇ ಐಟಮ್ಗಳನ್ನು ಪರ್ಚೇಸ್ ಮಾಡಿದರೂ ಬಿಲ್ಲಲ್ಲಿ 50% ಮಾಡಿ ನಾವು ಡಿಸ್ಕೌಂಟ್ ಮಾಡಿ ಐಟಮ್ ಎಲ್ಲ ಕೊಡ್ತಾ ಇದ್ದೇವೆ. ಹಾಗೆ ಫ್ಯಾಮಿಲಿಗೆ ಬೇಕಾಗುವಂಥ ಎಲ್ಲ ಐಟಮು ಒಂದೇ ಶಾಪಲ್ಲಿ ನಮ್ಮಲ್ಲಿ ದೊರೀತಾ ಇದೆ. ಅದಕ್ಕೆಲ್ಲ ಕಸ್ಟಮರ್ಗಳು ನಮ್ಮಲ್ಲಿ ಬಂದು ಪರ್ಚೇಸ್ ಮಾಡಿ ಈ ಆಫರ್ನ ಬೆನಿಫಿಟ್ ತಗೊಳ್ಳಿ ಅಂತೇಳಿ ಹೇಳ್ತಾ ಇದ್ದೇನೆ.